ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ kendriya vidyalaya sanghatan ಅಂದ್ರೆ KVS ಶಾಲೆಗಳು, ಹಾಗೇನೆ ನವೋದಯ ವಿದ್ಯಾಲಯ ಸಮಿತಿ ಅಂದ್ರೆ ನವೋದಯ ಶಾಲೆಗಳಲ್ಲಿ ಖಾಲಿರ್ತಕ್ಕಂಥ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಸೇರಿದಂತೆ ಸುಮಾರು 14,900ಕ್ಕೂ ಹೆಚ್ಚು ಹುದ್ದೆಗಳಿಗೆ, ಹತ್ರ ಹತ್ರ 15,000 ಅಷ್ಟು ಹುದ್ದೆಗಳಿಗೆ ಈಗ ನೇಮಕಾತಿ ಅಧಿಸೂಚನೆಯನ್ನ ಹೊರಡಿಸಿರುವಂತದ್ದು. ಸೊ ಈ ಒಂದು ನೋಟಿಫಿಕೇಶನ್ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೇನೆ. ಸ್ನೇಹಿತರೆ, ಕೇಂದ್ರ ಸರ್ಕಾರವೇ ನೇರವಾಗಿ ನಡೆಸುವಂತಹ ಶಾಲೆಗಳಾಗಿರುವಂತಹ ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಿಂದ ಅಂದ್ರೆ KVS ಶಾಲೆಗಳಂತೇಳಿ ಕರಿತೇವೆ. ಹಾಗೇನೆ ನವೋದಯ ವಿದ್ಯಾಲಯ ಸಮಿತಿಯಿಂದ ನಿರ್ವಹಿಸಲ್ಪಡುವಂತಹ ಶಾಲೆಗಳು ನವೋದಯ ಶಾಲೆಗಳು. ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಹಲವಾರು ಕೇಂದ್ರೀಯ ವಿದ್ಯಾಲಯಗಳು ಇವೆ, ಹಾಗೆಯೇ ನವೋದಯ ಶಾಲೆಗಳು ಕೂಡ ಇದೆ. ಈ ಶಾಲೆಗಳಲ್ಲಿ ಖಾಲಿ ಇರತಕ್ಕಂತ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಸೇರಿದಂತೆ ಒಟ್ಟು 14,967 ಹುದ್ದೆಗಳ ನೇಮಕಾತಿ. ಸೊ ಇದರಲ್ಲಿ ವಿವಿಧ ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನ ಹೊರಡಿಸಲಾಗಿರುವಂತದ್ದು. ಸೊ ಅದರಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಹುದ್ದೆಗಳನ್ನ ಮಾತ್ರ ನಾನು ಇಲ್ಲಿ ಹೇಳ್ತಾ ಹೋಗ್ತೇನೆ. ಸೊ ಈ ನೋಟಿಫಿಕೇಶನ್ ಅನ್ನ ನೀವು ಕೇಂದ್ರೀಯ ವಿದ್ಯಾಲಯ ಸಂಘಟನೆಯ ಅಧಿಕೃತ ವೆಬ್ಸೈಟ್ ನಲ್ಲಿ, KVS ಅಧಿಕೃತ ವೆಬ್ಸೈಟ್ ನಲ್ಲಿ ನೀವು ಪಡಿಬಹುದು. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಕೊಟ್ಟಿರ್ತೇವೆ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ನೀವು ಅದನ್ನ ಕ್ಲಿಕ್ ಮಾಡಿ ಅದನ್ನ ಜಾಯಿನ್ ಆಗಿ ಈ ನೋಟಿಫಿಕೇಶನ್ ಅನ್ನ ನೋಡ್ಕೊಳ್ಬಹುದು. ಸೊ ಪ್ರಮುಖವಾಗಿ ಇಂಪಾರ್ಟೆಂಟ್ ಡೇಟ್ಸ್ಗಳು. ಸೊ ಈ ಕೇಂದ್ರೀಯ ವಿದ್ಯಾಲಯಗಳು ಹಾಗೆಯೇ ನವೋದಯ ವಿದ್ಯಾಲಯಗಳಲ್ಲಿ ಕಾರ್ಯನಿರ್ತಕ್ಕಂಥ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ ನೀವು. ಸೊ ಆನ್ಲೈನ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾದಂತಹ ದಿನಾಂಕ 14 ನವೆಂಬರ್ 2025, ಅಂದ್ರೆ ಇವತ್ತಿನಿಂದ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಹಾಗೆಯೇ ಈ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಇರುವಂತಹ ಕೊನೆಯ ದಿನಾಂಕ 4 December 2025, 4th December 2025. So ಇಷ್ಟರ ತನಕ ನೀವು ನಿಮ್ಮ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಸೊ ಒಟ್ಟಾಗಿ 14,967 ಹುದ್ದೆಗಳಿಗೆ ನೇಮಕಾತಿ ನಡೆಯಲಿಕ್ಕಿದೆ. ಹತ್ರ ಹತ್ರ 15,000ರಷ್ಟು ಹುದ್ದೆಗಳು ಅಂತ ಹೇಳ್ಬೋದು. ಸೊ ಇಲ್ಲಿ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಹುದ್ದೆಗಳು ಒಟ್ಟು 8 ಹುದ್ದೆಗಳು ಖಾಲಿ ಇದೆ. ಒಟ್ಟು 8 ಹುದ್ದೆಗಳು ಖಾಲಿ ಇದೆ. ಹಾಗೆಯೇ ಪ್ರಿನ್ಸಿಪಲ್ ಪ್ರಾಂಶುಪಾಲ ಹುದ್ದೆಗಳು 134 ಹುದ್ದೆಗಳು, ಹಾಗೆಯೇ ವೈಸ್ ಪ್ರಿನ್ಸಿಪಲ್ ಉಪ ಪ್ರಾಂಶುಪಾಲ ಹುದ್ದೆಗಳು 58 ಹುದ್ದೆಗಳು, ಹಾಗೆಯೇ PGTs ಅಂದ್ರೆ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಂತೇಳಿ ನಾವು ಕರಿತೇವೆ. ಸೊ ಇವು 1465 ಹುದ್ದೆಗಳು ಎಲ್ಲಿ ಖಾಲಿ ಇದೆ ಅಂತ ಹೇಳಿದ್ರೆ KVS ಶಾಲೆಗಳಲ್ಲಿ ಖಾಲಿ ಇದೆ, ಕೇಂದ್ರೀಯ ವಿದ್ಯಾಲಯಗಳಲ್ಲಿ. ಹಾಗೆಯೇ TGTs trained graduate teachers ಅಂತೇಳಿ ಕರಿತೇವೆ. ಇದು 2794 ಹುದ್ದೆಗಳು ಖಾಲಿ ಇದೆ, 2794 ಹುದ್ದೆಗಳು. ಹಾಗೆಯೇ ಲೈಬ್ರೇರಿಯನ್ ಹುದ್ದೆಗಳು 147 ಹುದ್ದೆಗಳು ಕೇಂದ್ರೀಯ ವಿದ್ಯಾಲಯಗಳಲ್ಲಿ. ಹಾಗೆಯೇ ಪ್ರೈಮರಿ ಸ್ಕೂಲ್ ಟೀಚರ್ PRT ಅಂತೇಳಿ ಕರಿತೇವೆ, ಇದು 3365 ಹುದ್ದೆಗಳು ಖಾಲಿ ಇದೆ ನೋಡಿ, 3365 ಹುದ್ದೆಗಳು. ಹಾಗೇನೆ ನಾನ್ ಟೀಚಿಂಗ್ ಸ್ಟಾಫ್ ಬೋಧಕೇತರ ಹುದ್ದೆಗಳು ಒಟ್ಟಾಗಿ ಹೇಳ್ತಿದ್ದೇನೆ, ಒಟ್ಟಾಗಿ ಎಷ್ಟಿದೆ ಅಂತ ಹೇಳಿದ್ರೆ 1155 ನಾನ್ ಟೀಚಿಂಗ್ ಸ್ಟಾಫ್ ಹುದ್ದೆಗಳು ಖಾಲಿ ಇದೆ, ಬೋಧಕೇತರ ಹುದ್ದೆಗಳು. ಸೊ ಇಷ್ಟು ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಇರುವಂತಹ ವೇಕೆನ್ಸಿ. ಹಾಗೆಯೇ NVS ಸ್ಕೂಲ್ಗಳು, ನವೋದಯ ವಿದ್ಯಾಲಯ ಸಮಿತಿಯಿಂದ ನಡೆಸಲ್ಪಡುವಂತಹ ನವೋದಯ ವಸತಿ ಶಾಲೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿದ್ರೆ, ಪ್ರಿನ್ಸಿಪಲ್ ಹುದ್ದೆಗಳು, ಪ್ರಾಂಶುಪಾಲರ ಹುದ್ದೆಗಳು 93 ಹುದ್ದೆಗಳು ಖಾಲಿ ಇದೆ. ಹಾಗೆಯೇ ಅಸಿಸ್ಟೆಂಟ್ ಕಮಿಷನರ್ ಹುದ್ದೆಗಳು 9 ಹುದ್ದೆಗಳು ಖಾಲಿ ಇದೆ. ಹಾಗೆಯೇ PGTs, post graduate teachers ಅಂತೇಳಿ ಕರಿತೇವೆ, 1513 ಹುದ್ದೆಗಳು ಖಾಲಿ ಇದೆ. ಹಾಗೆಯೇ PGT modern Indian language, ಆಧುನಿಕ ಭಾರತೀಯ ಭಾಷೆಗಳಿಗೆ ಸಂಬಂಧಪಟ್ಟಂತಹ ಶಿಕ್ಷಕರ ಹುದ್ದೆಗಳು 18 ಹುದ್ದೆಗಳು ಖಾಲಿ ಇದೆ. ಹಾಗೆಯೇ TGTs, trained graduate teachers ಅಂತ ಹೇಳಿ ಕರಿತೇವೆ, ಇದು 2978 ಹುದ್ದೆಗಳು ಖಾಲಿ ಇದೆ. ಹಾಗೆಯೇ TGT third language, trained graduate teachers third language, ತೃತೀಯ ಭಾಷೆಯನ್ನು ಬೋಧಿಸುವಂತಹ ಶಿಕ್ಷಕರ ಹುದ್ದೆಗಳು 443 ಹುದ್ದೆಗಳು ಖಾಲಿ ಇದೆ. ಹಾಗೆಯೇ ನಾನ್ ಟೀಚಿಂಗ್ ಪೋಸ್ಟ್, ಈ NVS ಶಾಲೆಗಳಲ್ಲಿ, ನವೋದಯ ಶಾಲೆಗಳಲ್ಲಿ ಬೋಧಕೇತರ ಹುದ್ದೆಗಳು ಒಟ್ಟು 787 ಹುದ್ದೆಗಳು ಖಾಲಿ ಇದೆ. ಸೊ ಈ ತರ ಹುದ್ದೆಗಳ ವರ್ಗೀಕರಣವನ್ನ ಮಾಡಲಾಗಿರುವಂತದ್ದು. ಸೊ ಒಟ್ಟಾಗಿ KVS ಶಾಲೆಗಳಲ್ಲಿ 9126 ಹುದ್ದೆಗಳು ಖಾಲಿ ಇದೆ KVS ಶಾಲೆಗಳಲ್ಲಿ. ಹಾಗೆಯೇ NVS ಶಾಲೆಗಳಲ್ಲಿ, ನವೋದಯ ಶಾಲೆಗಳಲ್ಲಿ ಒಟ್ಟಾಗಿ ಹುದ್ದೆಗೆ ಎಷ್ಟು ಖಾಲಿ ಇದೆ ಅಂತ ಹೇಳಿದ್ರೆ 5841 ಹುದ್ದೆಗಳು ಖಾಲಿ ಇದೆ. ಸೊ ಇನ್ನು ಪ್ರಮುಖವಾಗಿ ಏಜ್ ಲಿಮಿಟ್ ಅಂದ್ರೆ ವಯೋಮಿತಿಯ ಬಗ್ಗೆ, ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಏಜ್ ಲಿಮಿಟ್ ಅನ್ನ ಕೊಟ್ಟಿದ್ದಾರೆ ಅಂತೇಳಿ. ಸೊ ಇಲ್ಲಿ ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ರೀತಿಯ ಏಜ್ ಲಿಮಿಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಂಶುಪಾಲರ ಹುದ್ದೆಗಳು, ಅಸಿಸ್ಟೆಂಟ್ ಕಮಿಷನರ್ ಹುದ್ದೆಗಳು, ಹಾಗೆಯೇ ಉಪ ಪ್ರಾಂಶುಪಾಲರ ಹುದ್ದೆಗಳಿಗೆ ಏಜ್ ಲಿಮಿಟ್ ಜಾಸ್ತಿ ಇದೆ. ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಜಾಸ್ತಿ ಇದೆ. ಆ ಏಜ್ ಲಿಮಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದು. ಸೊ ನಮ್ಮ PGT ಹಾಗೆಯೇ TGT ಹುದ್ದೆಗಳಿಗೆ 35, 35, 40 ವರ್ಷ ಈ ತರ ಏಜ್ ಲಿಮಿಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ನೀವು ನೋಟಿಫಿಕೇಶನ್ ಅಲ್ಲಿ ನೋಡ್ಕೊಳ್ಳಿ, ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಸೊ ಇಲ್ಲಿ ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ ಏನು ಫಿಕ್ಸ್ ಮಾಡಿದ್ದಾರೆ ಏಜ್ ಲಿಮಿಟ್, ಅದಕ್ಕಿಂತ ಒಂದು 3 ವರ್ಷ ಹೆಚ್ಚಾಗಿ ರಿಲ್ಯಾಕ್ಸೇಷನ್ ಅನ್ನು OBC ಅಭ್ಯರ್ಥಿಗಳಿಗೆ ಕೊಡ್ತಾರೆ. ಹಾಗೆಯೇ SC ST ಅಭ್ಯರ್ಥಿಗಳಿಗೆ ಜನರಲ್ ಮೆರಿಟ್ ನವರಿಗಿಂತ 5 ವರ್ಷ ಹೆಚ್ಚಿನ ವಯೋಮಿತಿ ಸಡಿಲಿಕೆಯನ್ನ ಕೊಡ್ತಾರೆ. ಸೊ ಅದನ್ನ ನೋಡ್ಕೊಳ್ಳಿ, ನೀವು ನಿಮ್ಮ ಕೆಟಗರಿ ಯಾವುದು ಬರುತ್ತೆ ಅದನ್ನ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಪ್ರಮುಖವಾಗಿರುವಂತದ್ದು ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಗ್ಗೆ. ಸೊ ನೆಕ್ಸ್ಟ್ ಶೈಕ್ಷಣಿಕ ವಿದ್ಯಾರ್ಹತೆಯ ಬಗ್ಗೆ, ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಗ್ಗೆ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಹುದ್ದೆಗಳಿಗೆ ಮಾತ್ರ ನಾನು ಹೇಳ್ತಾ ಹೋಗ್ತೇನೆ ನೋಡಿ. ಫಾರ್ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಇಲ್ಲಿ ಪೇ ಸ್ಕೇಲ್ ಅನ್ನು ಕೊಟ್ಟಿದ್ದಾರೆ. ಲೆವೆಲ್ 8, ಕೇಂದ್ರ ಸರ್ಕಾರದ ಲೆವೆಲ್ 8 ಪೇ ಲೆವೆಲ್ ನಲ್ಲಿ ನಿಮಗೆ ಲೆವೆಲ್ 8 ಪೇ ಮ್ಯಾಟ್ರಿಕ್ಸ್ ನಲ್ಲಿ ನಿಮಗೆ ಸ್ಯಾಲರಿಯನ್ನು ಕೊಡ್ತಾರೆ. 47,600ರಿಂದ ಬೇಸಿಕ್ ಸ್ಟಾರ್ಟ್ ಆಗ್ತದೆ. ಸೊ 1,51,100 ತನಕ ಕೂಡ ಬೇಸಿಕ್ ಹೋಗ್ಬೋದು as per 7th pay commission ನ ಪೇ ಮ್ಯಾಟ್ರಿಕ್ಸ್ ನ ಪ್ರಕಾರ. ಹಾಗೆಯೇ ಇಲ್ಲಿ upper age limit not exceeding 40 years ಅಂತ ಹೇಳಿ ಕೊಟ್ಟಿದ್ದಾರೆ ಜನರಲ್ ಮೆರಿಟ್ ನವರಿಗೆ. ಇದು ಜನರಲ್ ಮೆರಿಟ್ ನವರಿಗೆ 40 ವರ್ಷ. ಇಲ್ಲಿ OBC ಅಭ್ಯರ್ಥಿಗಳಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಹಾಗಾಗಿ OBC ವರ್ಗದ ಅಭ್ಯರ್ಥಿಗಳು 43 ವರ್ಷ ಇದ್ರೂ ಕೂಡ ಅಪ್ಲೈ ಮಾಡಬಹುದು. ಹಾಗೆಯೇ SC ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ 45 ವರ್ಷದ ಅಭ್ಯರ್ಥಿಗಳು ಕೂಡ SC ST ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದು. ಸೊ ಇಲ್ಲಿ ಎಸೆನ್ಷಿಯಲ್ ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಗ್ಗೆ ಕೊಟ್ಟಿದ್ದಾರೆ, ಯಾವ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತೇಳಿ.
ನೋಡಿ, integrated post graduate course from NCTE recognised institution or university in the concerned subject with at least 50% marks in aggregate including B.Ed component ಅಂತೇಳಿ ಕೊಟ್ಟಿದ್ದಾರೆ. ಅಂದ್ರೆ ನೀವು ಯಾವುದೇ ಒಂದು ವಿಶ್ವವಿದ್ಯಾನಿಲಯದಿಂದ ನೀವು ಮಾಸ್ಟರ್ಸ್ ಅನ್ನ, ಪೋಸ್ಟ್ ಗ್ರಾಜುಯೇಷನ್ ಅನ್ನ ಕಂಪ್ಲೀಟ್ ಮಾಡಿರಬೇಕು. ಅಟ್ಲೀಸ್ಟ್ 50% ಮಾರ್ಕ್ಸ್ ಅನ್ನ ನೀವು ಗಳಿಸಿರಬೇಕು. 50% ಮಾರ್ಕ್ಸ್ ನ ಜೊತೆಗೆ ನೀವು ಪೋಸ್ಟ್ ಗ್ರಾಜುಯೇಷನ್ ಅನ್ನ ಕಂಪ್ಲೀಟ್ ಮಾಡಿರಬೇಕು. ಅದರ ಜೊತೆಗೆ ನೀವು ಬಿ.ಎಡ್ ಪದವಿಯನ್ನ ಪಡೆದಿರಬೇಕು. ಬ್ಯಾಚುಲರ್ ಆಫ್ ಎಜುಕೇಶನ್ B.Ed ಪದವಿಯನ್ನ ಪಡೆದಿರಬೇಕು. ಸೊ ಇಂಥವರು ಈ ಪೋಸ್ಟ್ ಗ್ರಾಜುಯೇಷನ್ ಟೀಚರ್ಸ್ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ನಿಮ್ಮ ಸಬ್ಜೆಕ್ಟ್ಗೆ ಅನುಗುಣವಾಗಿ ನೀವು ಅಪ್ಲೈ ಮಾಡಬಹುದು. ಯಾವ್ಯಾವ ಸಬ್ಜೆಕ್ಟ್ ಇದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. PGT English ಇದೆ, ಹಾಗೆಯೇ PGT Hindi, PGT physics, PGT chemistry, PGT mathematics, economics, history, geography, commerce, ಹಾಗೆಯೇ ಬಯಾಲಜಿ, ಬಯೋಟೆಕ್ನಾಲಜಿ, ಈ ಥರ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಸೊ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗೆ ನೀವು ಆಯಾಯ ಸಬ್ಜೆಕ್ಟ್ ಅಲ್ಲಿ ಸ್ಪೆಷಲೈಸೇಷನ್ ಆಗಿ ನೀವು ಪೋಸ್ಟ್ ಗ್ರಾಜುಯೇಷನ್ ಅನ್ನ ಮಾಡಿರಬೇಕು. ಆ ಸಬ್ಜೆಕ್ಟ್ ಅಲ್ಲಿ, ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಲ್ಲಿ ನೀವು ಪೋಸ್ಟ್ ಗ್ರಾಜುಯೇಷನ್ ಅನ್ನ ಕಂಪ್ಲೀಟ್ ಮಾಡಿರಬೇಕು. ಫಾರ್ ಎಕ್ಸಾಂಪಲ್, ಕೆಮಿಸ್ಟ್ರಿ PGTಗೆ ನೀವು ಅಪ್ಲೈ ಮಾಡೋದಿದ್ರೆ ನೀವು MSc physics ಅನ್ನ ಮಾಡಿರಬೇಕು, ಅದರ ಜೊತೆಗೆ B.Ed ಅನ್ನ ಕಂಪ್ಲೀಟ್ ಮಾಡಿರಬೇಕು. ಅದೇ ರೀತಿ ನೀವು ಹಿಸ್ಟ್ರಿಯಲ್ಲಿ PGTಗೆ ಅಪ್ಲೈ ಮಾಡಬೇಕಿದ್ರೆ ನೀವು ಹಿಸ್ಟ್ರಿಯಲ್ಲಿ PG ಅನ್ನ ಮಾಡಿರಬೇಕು, ಹಾಗೆಯೇ B.Ed ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಸೊ ಈ ತರ ಕೊಟ್ಟಿದ್ದಾರೆ, ಎಲ್ಲ ಹುದ್ದೆಗಳಿಗೂ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೇನೆ ಇಲ್ಲಿ ನೆಕ್ಸ್ಟ್ ಬರುವಂತದ್ದು ಫಾರ್ ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್. ಅಂದ್ರೆ ಇದು 6ರಿಂದ 8ನೇ ತರಗತಿಯ ಶಿಕ್ಷಕರಿಗೆ, ನಮ್ಮ ಕರ್ನಾಟಕದಲ್ಲಿ ನಾವು GPT ಶಿಕ್ಷಕರು ಅಂತೇಳಿ ಕರಿತೇವೆ, GPT ಶಿಕ್ಷಕರಿಗೆ. ಸೊ ಅದನ್ನ CBSE ಮಟ್ಟದಲ್ಲಿ ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಅಥವಾ TGT teachers ಅಂತೇಳಿ ಕರಿತೇವೆ. ಸೊ ಇವರಿಗೆ ಪೇ ಸ್ಕೇಲ್ ಅನ್ನು ಇಲ್ಲಿ ಕೊಟ್ಟಿದ್ದಾರೆ. ಲೆವೆಲ್ 8 ಪೇ ಮ್ಯಾಟ್ರಿಕ್ಸ್ ನ ಪ್ರಕಾರ ಸ್ಯಾಲರಿಯನ್ನು ಕೊಡ್ತಾರೆ. ಸೊ ಕೇಂದ್ರ ಸರ್ಕಾರದ 7ನೇ ವೇತನ ಆಯೋಗದ ಪ್ರಕಾರ ಲೆವೆಲ್ 7 ಹಂತ 7 ಪೇ ಮ್ಯಾಟ್ರಿಕ್ಸ್ ನ ಪ್ರಕಾರ ನಿಮಗೆ ಸ್ಯಾಲರಿಯನ್ನು ಕೊಡ್ತಾರೆ. 44,900ರಿಂದ ಆರಂಭವಾಗಿ 1,42,400 ತನಕ ಕೂಡ ಬೇಸಿಕ್ ಸ್ಯಾಲರಿ ಹೋಗ್ಬೋದು. ಅದ್ರ ಜೊತೆಗೆ ನಿಮಗೆ ಹಲವಾರು ಭತ್ಯೆ ಕೂಡ. ಸೊ ಇಲ್ಲಿ ಪ್ರಮುಖವಾಗಿ ಅಪ್ಪರ್ ಏಜ್ ಲಿಮಿಟ್ ವಯೋಮಿತಿಯನ್ನು ಕೊಟ್ಟಿದ್ದಾರೆ. Not exceeding 35 years ಅಂತ ಕೊಟ್ಟಿದ್ದಾರೆ. ಇದು ಯಾರಿಗೆ ಅಂತ ಹೇಳಿದ್ರೆ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಮಾತ್ರ. ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ 35 ವರ್ಷವನ್ನ ಮೀರಿರಬಾರ್ದು. 35 ವರ್ಷದ ಒಳಗಿದ್ದಂಥವ್ರು ಎಲ್ಲರೂ ಕೂಡ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ ಅಪ್ಲೈ ಮಾಡಬಹುದು. ಹಾಗೆಯೇ ಇಲ್ಲಿ OBC, SC, ST ಅಭ್ಯರ್ಥಿಗಳಿಗೆ ಎಂದಿನಂತೆ OBC ಅಭ್ಯರ್ಥಿಗಳಿಗೆ 3 ವರ್ಷ, ಹಾಗೆಯೇ SC ST ವರ್ಗದ ಅಭ್ಯರ್ಥಿಗಳಿಗೆ ಇಲ್ಲಿ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿರೋದ್ರಿಂದ ಇಲ್ಲಿ SC ST ವರ್ಗದ ಅಭ್ಯರ್ಥಿಗಳು 40 ವರ್ಷದ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡೋದು. ಹಾಗೆಯೇ OBC ವರ್ಗದ ಅಭ್ಯರ್ಥಿಗಳು 38 ವರ್ಷದ ಒಳಗಿನ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡಬಹುದು. ಸೊ ಇದನ್ನ ಕೊಟ್ಟಿರುವಂತದ್ದು. ಸೊ ಇದು ಕೇಂದ್ರೀಯ ವಿದ್ಯಾಲಯ ಶಾಲೆಗಳಲ್ಲಿ ಕೂಡ TGT ಹುದ್ದೆಗಳು ಖಾಲಿ ಇದೆ. ಹಾಗೆಯೇ ನವೋದಯ ವಿದ್ಯಾಲಯ ಸಮಿತಿ ಅಂದ್ರೆ ನವೋದಯ ಶಾಲೆಗಳಲ್ಲಿ ಕೂಡ ಈ ಹುದ್ದೆಗಳು ಖಾಲಿ ಇದೆ. ಸೊ ಇದಕ್ಕೆ ಏನೆಲ್ಲ ಎಜುಕೇಶನಲ್ ಕ್ವಾಲಿಫಿಕೇಶನ್ ಬೇಕು ಅನ್ನೋದನ್ನ ಕೂಡ ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ನೋಡಿ, 4 years integrated degree course from NCTE institution university with at least 50% marks in the concerned subject as well as in the aggregate including B.Ed component ಅಂತ ಹೇಳಿ ಕೊಟ್ಟಿದ್ದಾರೆ. ನೀವು 4 years integrated BSc B.Ed, BA B.Ed ಈ ತರ ಕೋರ್ಸ್ ಅನ್ನ ಮಾಡಿದ್ರೆ ನಿಮಗೆ ಅಟ್ಲೀಸ್ಟ್ ಆ ಕೋರ್ಸ್ ಅಲ್ಲಿ 50% ಮಾರ್ಕ್ ಅನ್ನ ಗಳಿಸಿರಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅಥವಾ ನೀವು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ಅದರ ಜೊತೆಗೆ ನೀವು ಬಿ ಎಡ್ ಅನ್ನು ಕಂಪ್ಲೀಟ್ ಮಾಡಿದಂತಹ ಅಭ್ಯರ್ಥಿಗಳು 3 years degree plus 2 years or 1 year B.Ed. So ಈ ತರ ಕೋರ್ಸ್ ಅನ್ನು ಮಾಡಿದಂಥವ್ರು ಕೂಡ ಅಪ್ಲೈ ಮಾಡಬಹುದು. ಡಿಗ್ರಿ ಪ್ಲಸ್ ಬಿ ಎಡ್ course ಅನ್ನು ಮಾಡಿದಂಥವ್ರು ಕೂಡ ಅಪ್ಲೈ ಮಾಡಬಹುದು. ಸೊ ಬರೀ ಇಷ್ಟೇನ ಅಲ್ಲ. ಸೊ ಇದರ ಜೊತೆಗೆ ನೀವು ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂದ್ರೆ ಸಿಟೆಟ್ ಪರೀಕ್ಷೆ, ಕೇಂದ್ರ ಸರ್ಕಾರ ನಡೆಸುವಂತ ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂತ CBSE ನಡೆಸುವಂತ ಸಿಟೆಟ್ ಪರೀಕ್ಷೆ, ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ KRTET ಪರೀಕ್ಷೆ ಅಂತೇಳಿ ನಾವೇನು ಕರೀತೇವೆ, ಅದೇ ಮಾದರಿಯಲ್ಲಿ ಕೇಂದ್ರ ಸರ್ಕಾರ ಕೂಡ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಪ್ರತಿ ವರ್ಷ ನಡೆಸ್ತದೆ. ಆ ವರ್ಷಕ್ಕೆ 2 ಬಾರಿಯಾಗಿ ಇಷ್ಟರ ತನಕ ನಡೆಸ್ತಾ ಇತ್ತು. ಸೊ ಈ ಸಿಟೆಟ್ ಪರೀಕ್ಷೆಯಲ್ಲಿ ನೀವು ಕ್ವಾಲಿಫೈ ಆಗಬೇಕು. ಯಾವ ಪೇಪರ್ ಅಲ್ಲಿ ಅಂತ ಹೇಳಿದ್ರೆ ಪೇಪರ್ 2 ಅನ್ನ ಕ್ವಾಲಿಫೈ ಆಗಿರಬೇಕು. ಯಾವುದಕ್ಕೆ ನೀವು TGT ಹುದ್ದೆಗಳಿಗೆ ಅಪ್ಲೈ ಮಾಡಿದ್ರೆ ಪೇಪರ್ 2 ಅನ್ನ ನೀವು ಕ್ವಾಲಿಫೈ ಆಗಿರಲೇಬೇಕು. ಸೊ ನಾನು ಕರ್ನಾಟಕ TET ಪರೀಕ್ಷೆಯನ್ನ ಕ್ವಾಲಿಫೈ ಆಗಿದ್ದೇನೆ, ನಾನು ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ ಸಾಧ್ಯ ಆಗೋದಿಲ್ಲ. ನೀವು ಸಿಟೆಟ್ ಪರೀಕ್ಷೆಯ ಪೇಪರ್ 2 ಅನ್ನ ಕ್ವಾಲಿಫೈ ಆಗಿರಲೇಬೇಕು. ಯಾಕಂತ ಹೇಳಿದ್ರೆ ಇದು ಕೇಂದ್ರ ಸರ್ಕಾರ ನಡೆಸುವಂತ ನೇಮಕಾತಿ ಆಗಿರೋದ್ರಿಂದ ಸಿಟೆಟ್ ಪರೀಕ್ಷೆಯ ಪೇಪರ್ 2 ಅನ್ನ ನೀವು ಕ್ವಾಲಿಫೈ ಆಗಿದ್ರೆ ಮಾತ್ರ ನೀವು ಅಪ್ಲೈ ಮಾಡಬಹುದು. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಕ್ವಾಲಿಫಿಕೇಶನ್ ಅನ್ನ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಒಂದು ಡಿಗ್ರಿಯ ಜೊತೆಗೆ ಬಿ ಎಡ್ ಕೋರ್ಸ್ ಅನ್ನ ಮಾಡಿರಬೇಕು, ಬಿ ಎಡ್ ಕೋರ್ಸ್ ಅನ್ನ ಮಾಡಿರಬೇಕು, ಅದರ ಜೊತೆಗೆ ಸಿಟೆಟ್ ಪೇಪರ್ 2 ಅನ್ನ ನೀವು ಕ್ವಾಲಿಫೈ ಆಗಿರಲೇಬೇಕು. ಇಷ್ಟಿದ್ರೆ ನೀವು ಅಪ್ಲೈ ಮಾಡಬಹುದು. ಯಾವುದಕ್ಕೆ? TGT ಹುದ್ದೆಗಳಿಗೆ, ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್. ಸೊ ಇದು 6ರಿಂದ 8ನೇ ತರಗತಿಯವರೆಗೆ ಬೋಧಿಸುವಂತಹ ಶಿಕ್ಷಕರಿಗೆ 6 to 8 ಅಂತೇಳಿ ಕರಿತೇವೆ. ಸೊ ಇಲ್ಲಿ ಪೋಸ್ಟ್ ವೈಸ್ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು ಅಂತ ಕೂಡ ಕೊಟ್ಟಿದ್ದಾರೆ. TGT maths ಅಂತ ಹುದ್ದೆ ಇದೆ. TGT maths ಹುದ್ದೆಗೆ ನೀವು ಅಪ್ಲೈ ಮಾಡಬೇಕಿದ್ರೆ ನೀವು ಅಟ್ಲೀಸ್ಟ್ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರಬೇಕು, ಬಿ ಎಡ್ ಅನ್ನ ಕಂಪ್ಲೀಟ್ ಮಾಡಿರಬೇಕು. ಅದರ ಜೊತೆಗೆ ನೀವು ಮ್ಯಾಥಮೆಟಿಕ್ಸ್ ಅಂಡ್ ಫಿಸಿಕ್ಸ್ ಅನ್ನ ನೀವು ನಿಮ್ಮ ಡಿಗ್ರಿಯಲ್ಲಿ, ಪದವಿಯಲ್ಲಿ ನೀವು ಮೇಜರ್ ಸಬ್ಜೆಕ್ಟ್ ಆಗಿ ಸ್ಟಡಿ ಮಾಡಿರಬೇಕು. ಹಾಗೆಯೇ TGT science ಹುದ್ದೆಗಳಿಗೆ ಅಪ್ಲೈ ಮಾಡಬೇಕಿದ್ರೆ ನೀವು ಅಟ್ಲೀಸ್ಟ್ ಬಯಾಲಜಿ ಅಥವಾ ಲೈಫ್ ಸೈನ್ಸ್ ಸಬ್ಜೆಕ್ಟ್ ಅನ್ನ, botany, zoology, life science, biotechnology, microbiology ಇಂಥ ಸಬ್ಜೆಕ್ಟ್ಗಳ ಜೊತೆಗೆ ಕೆಮಿಸ್ಟ್ರಿಯನ್ನ ನೀವು ಸ್ಟಡಿ ಮಾಡಿರಬೇಕು. ಬೇಸಿಕ್ ಮೇಜರ್ ಸಬ್ಜೆಕ್ಟ್ ಆಗಿ ಸ್ಟಡಿ ಮಾಡಿದ್ರೆ ಮಾತ್ರ ನೀವು TGT ಸೈನ್ಸ್ಗೆ ಅಪ್ಲೈ ಮಾಡಬಹುದು. TGT ಮ್ಯಾಥ್ಸ್ಗೆ ಅಪ್ಲೈ ಮಾಡಬೇಕಿದ್ರೆ ನೀವು ನಿಮ್ಮ ಪದವಿಯಲ್ಲಿ ಒಂದು ಮ್ಯಾಥ್ಸ್ ಮೇಜರ್ ಸಬ್ಜೆಕ್ಟ್ ಇರಬೇಕು, ಅದರ ಜೊತೆಗೆ ಫಿಸಿಕ್ಸ್ ಅಥವಾ ಕೆಮಿಸ್ಟ್ರಿ ಮೈನರ್ ಸಬ್ಜೆಕ್ಟ್ ಆಗಿ ನೀವು ಸ್ಟಡಿ ಮಾಡಿರಬೇಕು. ಮ್ಯಾಥ್ಸ್ ಅನ್ನ 3 ವರ್ಷಗಳ ಕೂಡ ನೀವು ಸ್ಟಡಿ ಮಾಡಿದ್ರೆ TGT maths ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. TGT science ಹುದ್ದೆಗಳಿಗೆ ಅಪ್ಲೈ ಮಾಡಬೇಕಿದ್ರೆ ನೀವು ಒಂದು ಲೈಫ್ ಸೈನ್ಸ್ ಅಂದ್ರೆ ಬಯಾಲಜಿ ರಿಲೇಟೆಡ್ ಸಬ್ಜೆಕ್ಟ್ಸ್ ಅಂಡ್ ಕೆಮಿಸ್ಟ್ರಿಯನ್ನ ಆ ಕಾಂಬಿನೇಷನ್ ಅನ್ನು ನೀವು ಸ್ಟಡಿ ಮಾಡಿರಬೇಕು ಮೇಜರ್ ಸಬ್ಜೆಕ್ಟ್ಗಳಲ್ಲಿ. ಹಾಗೆಯೇ TGT social studies ಕೂಡ ಕೊಟ್ಟಿದ್ದಾರೆ. Candidate should have studied any 2 subjects out of history, geography, economics and political science at graduation level, out of which one must be either history or geography in the at least 3 years, 6 semesters in graduation or 4 years integrated degree course as an elective or main subject or major subject, and the second subject for at least 1 year or 1 year or 2 semester. The candidates who studied under choice based credit system with the above combination are also eligible to apply ಅಂತ ಕೊಟ್ಟಿದ್ದಾರೆ. ಅಂದ್ರೆ ನೀವು ಹಿಸ್ಟ್ರಿ ಹಾಗೇನೆ ಜಿಯೋಗ್ರಫಿಯನ್ನ ನೀವು ಅಟ್ಲೀಸ್ಟ್ 2 ವರ್ಷ ಆದ್ರೂ ನಿಮ್ಮ ಪದವಿಯಲ್ಲಿ ಸ್ಟಡಿ ಮಾಡಿರಬೇಕು ಅಂತೇಳಿ ಕೊಟ್ಟಿದ್ದಾರೆ. ಅದನ್ನ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಹಾಗೆ next trained graduate teachers for computer science, music, art, physical education ಅದನ್ನ ಕೊಟ್ಟಿದ್ದಾರೆ. ಇಲ್ಲಿ TGT computer science ಶಿಕ್ಷಕರಿಗೆ bachelor degree in computer application or ಅಂದ್ರೆ BCA with at least 50% marks from a recognised institution or university. So ಇದನ್ನ ಕಂಪ್ಲೀಟ್ ಮಾಡಿರಬೇಕು ಈ ತರ. ಸೊ ಇದರ ಜೊತೆಗೆ B.Ed ಅನ್ನು ಕೂಡ ಕಂಪ್ಲೀಟ್ ಮಾಡಿದಂಥವ್ರು ಅಪ್ಲೈ ಮಾಡಬಹುದು. ಹಾಗೆಯೇ TGT music post ಇದೆ. ಹಾಗೆಯೇ TGT art education in KVS and NVS ಸ್ಕೂಲ್ಸ್ಗಳಲ್ಲಿ ಇದೆ. ಹಾಗೆಯೇ ಕೆಲವೊಂದಿಷ್ಟು ಸ್ಪೆಷಲ್ ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ಈಗ ವಿಶೇಷ ಚೇತನ ಮಕ್ಕಳಿಗೆ ಕಲಿಸಬೇಕಾದ ಸಂದರ್ಭದಲ್ಲಿ ಸ್ಪೆಷಲ್ ಎಜುಕೇಶನ್ ಕೋರ್ಸ್ ಅನ್ನು ಮಾಡಿರಬೇಕು. ಇಂತಹ ಅಭ್ಯರ್ಥಿಗಳಿಗೆ ಕೂಡ ಕೆಲವೊಂದಿಷ್ಟು ಹುದ್ದೆಗಳನ್ನ ಮೀಸಲು ಇಟ್ಟಿದ್ದಾರೆ. ಸ್ಪೆಷಲ್ ಎಜುಕೇಟರ್ ಅಂತ ಅದರಲ್ಲಿ TGT ಇದೆ, PGT ಇದೆ. ಸೊ ಈ ತರ ಬೇರೆ ಬೇರೆ ಹುದ್ದೆಗಳನ್ನ ಮೀಸಲಿಟ್ಟಿದ್ದಾರೆ. ಅದರ ಕ್ವಾಲಿಫಿಕೇಶನ್ ಏನಿರಬೇಕು ಅಂತ ಕೂಡ ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದರೆ ನೀವು ಅದನ್ನ ನೋಡ್ಕೊಳ್ಬಹುದು. ಸೊ ಹಾಗೆಯೇ ಪ್ರೈಮರಿ ಟೀಚರ್ಸ್ ಅಥವಾ ನಾವು PRTs ಅಂತೇಳಿ ಕರಿತೇವೆ, PRTs primary school teachers ಅಂತೇಳಿ. ಸೊ ಇವರಿಗೆ ಪೇ ಸ್ಕೇಲ್ ಅನ್ನ ಕೊಟ್ಟಿದ್ದಾರೆ, ಲೆವೆಲ್ 6 ಪೇ ಮ್ಯಾಟ್ರಿಕ್ಸ್ ಅಲ್ಲಿ ಕೊಟ್ಟಿದ್ದಾರೆ as per 7th pay commission of the central government. So upper age limit ಇವರಿಗೆ 30 ವರ್ಷ, 30 ವರ್ಷದ ಒಳಗಿನ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದು. ಪ್ರೈಮರಿ ಸ್ಕೂಲ್ ಟೀಚರ್ಸ್ಗಳು ಅಂದ್ರೆ 1 to 5th ಟೀಚರ್ಸ್ಗಳು, PSTR ಅಂತೇಳಿ ನಮ್ಮ ಕರ್ನಾಟಕದಲ್ಲಿ ಕರಿತೇವೆ. Primary school teachers 1 to 5th ಬೋಧನೆಯನ್ನು ಮಾಡುವಂತ ಶಿಕ್ಷಕರು. ಸೊ ಇವರಿಗೆ ಇರಬೇಕಾದಂತ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ನೋಡಿದ್ರೆ, ಸೊ ಸೀನಿಯರ್ ಸೆಕೆಂಡರಿ ಅಂದ್ರೆ PUC 12ನೇ ತರಗತಿ, ಇದು ಅಟ್ಲೀಸ್ಟ್ 50% ಅಂಕಗಳೊಂದಿಗೆ 12ನೇ ತರಗತಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಅದರ ಜೊತೆಗೆ ಡಿಪ್ಲೊಮೊ ಇನ್ ಎಲಿಮೆಂಟರಿ ಎಜುಕೇಶನ್ ಅಥವಾ D.Ed course ಅನ್ನ ಮಾಡಿರಬೇಕು. ಡಿಪ್ಲೊಮೊ ಇನ್ ಎಲಿಮೆಂಟರಿ ಎಜುಕೇಶನ್ ಅಥವಾ ಡಿಪ್ಲೊಮೊ ಇನ್ ಎಜುಕೇಶನ್ ಕೋರ್ಸ್ ಅನ್ನ ಮಾಡಿದಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದು. ಬರೀ ಇಷ್ಟೇನ ಅಲ್ಲ, ಇದರ ಜೊತೆಗೆ CTET paper 1 ಅನ್ನ ಕ್ವಾಲಿಫೈ ಆಗಿರಬೇಕು. CTET paper 1 ಅನ್ನ ಕ್ವಾಲಿಫೈ ಆಗಿರಬೇಕು. ಕೇಂದ್ರ ಸರ್ಕಾರ ನಡೆಸುವಂತ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 1 ಕ್ವಾಲಿಫೈ ಆಗಿರಲೇಬೇಕು. ಇಂತಹ ಅಭ್ಯರ್ಥಿಗಳು ಮಾತ್ರ ಅಪ್ಲೈ ಮಾಡಬಹುದು. ಸೊ ಆಬ್ವಿಯಸ್ಲಿ ಹಾಗೇನೆ ಇಲ್ಲಿ SC, ST, OBC ಅಭ್ಯರ್ಥಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ PRT ಹುದ್ದೆಗಳಿಗೆ ನೀವು ಜನರಲ್ ಮೆರಿಟ್ ಅಭ್ಯರ್ಥಿಗಳು 30 ವರ್ಷ ಮ್ಯಾಕ್ಸಿಮಮ್ ಏಜ್ ಲಿಮಿಟ್. ಹಾಗೇನೆ SC, ST ಅಭ್ಯರ್ಥಿಗಳಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು 35 ವರ್ಷ. ಹಾಗೇನೆ OBC ವರ್ಗದ ಅಭ್ಯರ್ಥಿಗಳಿಗೆ 33 ವರ್ಷ, 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ಸೊ ಈ ತರ ಏಜ್ ಲಿಮಿಟ್ ಅನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಇನ್ನೂ ಹಲವು ನಾನ್ ಟೀಚಿಂಗ್ ಹುದ್ದೆಗಳು ಕೂಡ ಇದಾವೆ. ಸೊ ಅದರಲ್ಲಿ ಲೈಬ್ರರಿಯನ್ ಹುದ್ದೆಗಳು ಇದೆ, ಹಾಗೆಯೇ ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳು ಇದೆ, ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳು ಇದೆ, JSC ಹುದ್ದೆಗಳು. ಸೊ ಈ ತರ ಬೇರೆ ಬೇರೆ ಹುದ್ದೆಗಳು ಖಾಲಿ ಇದಾವೆ. ಸೊ ಪ್ರತಿಯೊಂದು ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಸಪರೇಟ್ ಆದಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್, ಲಿಖಿತ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತದೆ. ಅದರಲ್ಲಿ ನೀವು ಗಳಿಸುವಂತಹ ಅಂಕದ ಆಧಾರದ ಮೇಲೆ ನಿಮ್ಮ ಸೆಲೆಕ್ಷನ್ ಪ್ರೋಸೆಸ್ ನಡೆಯುವಂಥದ್ದು. ಸೊ ಯಾವ ಯಾವ ಹುದ್ದೆಗಳಿಗೆ ಯಾವ ತರ ಎಕ್ಸಾಮಿನೇಷನ್ ಪ್ಯಾಟರ್ನ್ ಇರುತ್ತೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಸೊ ನಾನು ಟೀಚಿಂಗ್ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಏನು ಸಿಲೆಬಸ್ ಇದೆ, ಏನನ್ನ ಓದಬೇಕು, ಯಾವ ತರ ಈ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ NVS and KVS ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿ. ಸೊ ನೆಕ್ಸ್ಟ್ ಪ್ರಮುಖವಾಗಿ ಪರೀಕ್ಷಾ ಶುಲ್ಕದ ಬಗ್ಗೆ ಅಥವಾ ಅರ್ಜಿ ಶುಲ್ಕದ ಬಗ್ಗೆ ಇಲ್ಲಿ ನಾನು ಬ್ರೀಫ್ ಆಗಿ ಇಲ್ಲಿ ಹೇಳ್ತಾ ಹೋಗ್ತೇನೆ ನೋಡಿ. ನೋಡಿ, ಅಸಿಸ್ಟೆಂಟ್ ಕಮಿಷನರ್, ಪ್ರಿನ್ಸಿಪಲ್ ಹಾಗೂ ವೈಸ್ ಪ್ರಿನ್ಸಿಪಲ್ ಹುದ್ದೆಗಳಿಗೆ ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸುವ ಸಂದರ್ಭದಲ್ಲಿ 2800 ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡಬೇಕು. 2300 ಪ್ಲಸ್ 500 ರೂಪಾಯಿ ಪ್ರೊಸೆಸಿಂಗ್ ಫೀ, ಸಂಸ್ಕರಣಾ ಶುಲ್ಕ ಅಂತ ಇಟ್ಟಿದ್ದಾರೆ. ಸೊ ಒಟ್ಟಾಗಿ 2800 ರೂಪಾಯಿ ಅರ್ಜಿ ಶುಲ್ಕವನ್ನ ಪಾವತಿಯನ್ನ ಮಾಡಬೇಕು. ಸೊ ಹಾಗೇನೆ ಇಲ್ಲಿ SC, ST ಅಥವಾ PH physically handicap ಅಥವಾ ವಿಶೇಷ ಚೇತನ ಅಭ್ಯರ್ಥಿಗಳು ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಇವರು 500 ರೂಪಾಯಿ ಸಂಸ್ಕರಣಾ ಶುಲ್ಕವನ್ನು ಮಾತ್ರ ಪಾವತಿಯನ್ನು ಮಾಡಬೇಕು. ಇವರಿಗೆ ಎಕ್ಸಾಮಿನೇಷನ್ ಫೀಸ್ ಇಲ್ಲ, ಈ ಫೀಸ್ ಇಲ್ಲ. ಇವರಿಗೆ 500 ರೂಪಾಯಿ ಅರ್ಜಿ ಶುಲ್ಕವನ್ನು ಮಾತ್ರ ಪೇಮೆಂಟ್ ಮಾಡಬೇಕು. ಇಲ್ಲಿ ಎಲ್ಲ ಹುದ್ದೆಗಳಿಗೆ SC, ST, PH ಅಂದ್ರೆ ಫಿಸಿಕಲಿ ಡಿಸೇಬಲ್ಡ್ ಕ್ಯಾಂಡಿಡೇಟ್ಸ್ಗಳು ಹಾಗೆಯೇ ಎಕ್ಸ್ ಸರ್ವಿಸ್ ಮೆನ್ ಕ್ಯಾಂಡಿಡೇಟ್ಸ್ಗಳು ಕೇವಲ 500 ರೂಪಾಯಿ ಅರ್ಜಿ ಶುಲ್ಕವನ್ನು ಮಾತ್ರ ಪಾವತಿಯನ್ನು ಮಾಡಬೇಕು. ಒಂದು ಹುದ್ದೆಗೆ 500 ರೂಪಾಯಿ ಅರ್ಜಿ ಶುಲ್ಕವನ್ನು ಮಾತ್ರ ಪಾವತಿಯನ್ನು ಮಾಡಬೇಕು. ಇಲ್ಲಿ ಉಳಿದ ಕ್ಯಾಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಜನರಲ್ ಮೆರಿಟ್ ಹಾಗೂ OBC ಹಾಗೂ EWS ಅಭ್ಯರ್ಥಿಗಳು ಇಲ್ಲಿ ಪ್ರತಿಯೊಂದು ಹುದ್ದೆಗಳಿಗೆ ಅವರು ಎಷ್ಟು ಅಲ್ಲಿ ನಿಗದಿಪಡಿಸಿದ್ದಾರೆ ಆ ಅರ್ಜಿ ಶುಲ್ಕವನ್ನ ಪೇಮೆಂಟ್ ಅನ್ನ ಮಾಡಬೇಕು. ಸೊ ಇಲ್ಲಿ ಪ್ರಮುಖವಾಗಿ ಟೀಚಿಂಗ್ ಪೋಸ್ಟ್ಗಳಿಗೆ ಅಂದ್ರೆ ಬೋಧಕ ಹುದ್ದೆಗಳಾಗಿರ್ಬೋದು, PGT, TGT, primary school teacher ಅಂದ್ರೆ PRT ಹುದ್ದೆಗಳಿಗೆ ಇಲ್ಲಿ ಜನರಲ್ ಮೆರಿಟ್, OBC ಹಾಗೂ EWS economically weaker section ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ 2000 ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡಬೇಕು. ಯಾವುದಕ್ಕೆ? ಟೀಚಿಂಗ್ ಪೋಸ್ಟ್ಗಳಿಗೆ, ಎಲ್ಲ ಟೀಚಿಂಗ್ ಪೋಸ್ಟ್ಗಳಿಗೆ 2000 ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡಬೇಕು. ಒಟ್ಟು ಸೇರಿ ಯಾರು GM, OBC ಹಾಗೆಯೇ EWS ಕ್ಯಾಂಡಿಡೇಟ್ಸ್ಗಳು. ಹಾಗೆಯೇ SC ST ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಕೂಡ ನಾನು ಈಗಾಗಲೇ ಹೇಳಿದಾಗೆ 500 ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಯನ್ನ ಮಾಡಿದರೆ ಸಾಕು. ಇದು 500 ರೂಪಾಯಿ ಅರ್ಜಿ ಶುಲ್ಕ ಯಾರಿಗೆ? SC ST ಅಭ್ಯರ್ಥಿಗಳಿಗೆ. ಸೊ ಹಾಗೆಯೇ ಇಲ್ಲಿ ಇತರ ಹುದ್ದೆಗಳು ನಾನ್ ಟೀಚಿಂಗ್ ಹುದ್ದೆಗಳಾಗಿರುವಂಥ SSA ಹುದ್ದೆಗಳು, ಸ್ಟೀನೋಗ್ರಾಫ್ ಹುದ್ದೆಗಳು, ಹಾಗೆಯೇ JSA junior secretariat assistant ಹುದ್ದೆಗಳು, ಲ್ಯಾಬ್ ಅಸಿಸ್ಟೆಂಟ್ ಹುದ್ದೆಗಳು, MTS multi tasking staff ಹುದ್ದೆಗಳು, ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು 1700 ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡಬೇಕು. 1700 ರೂಪಾಯಿ ಅರ್ಜಿ ಶುಲ್ಕ ನಾನ್ ಟೀಚಿಂಗ್ ಪೋಸ್ಟ್ಗಳಿಗೆ. ಇಲ್ಲಿ SC ST ಅಭ್ಯರ್ಥಿಗಳು ಯಾವುದೇ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಪ್ರತಿ ಹುದ್ದೆಗೆ 500 ರೂಪಾಯಿಯಂತೆ ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡಬೇಕು. ಸಪರೇಟ್ ಆಗಿ ಅಪ್ಲಿಕೇಶನ್ ಅನ್ನು ಹಾಕಬೇಕು. ಸೊ ಇಲ್ಲಿ ಇತರ ಕ್ಯಾಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಜನರಲ್ ಮೆರಿಟ್ ಆಗಿರ್ಬೋದು, OBC ಆಗಿರ್ಬೋದು, EWS category ಆಗಿರ್ಬೋದು, ಆಯಾಯ ಪೋಸ್ಟ್ಗೆ ಎಷ್ಟೆಷ್ಟು ಅರ್ಜಿ ಶುಲ್ಕವನ್ನು ಹೇಳಿದ್ದಾರೆ ಅಷ್ಟು ನೀವು ಪೇಮೆಂಟ್ ಅನ್ನ ಮಾಡಬೇಕು. ಸೊ ಈಗಾಗಲೇ ನಾನು ಹೇಳಿದಾಗೆ NVS ಹುದ್ದೆಗಳು 5841, ಹಾಗೆಯೇ KVS ಹುದ್ದೆಗಳು 9126 ಹುದ್ದೆಗಳು ಖಾಲಿ ಇದೆ. ಇಷ್ಟು ಹುದ್ದೆಗಳು ಖಾಲಿ ಇದೆ. ನೀವು ಕ್ವಾಲಿಫಿಕೇಶನ್ ಇರುವಂಥವ್ರು, ಆಸಕ್ತಿ ಇರುವಂಥವ್ರು ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಡೇಟ್ಸ್ಗಳ ಬಗ್ಗೆ ಕೂಡ ಕೊಟ್ಟಿದ್ದಾರೆ, ನಾನು ಆರಂಭದಲ್ಲಿ ಹೇಳಿದ್ದೇನೆ, ಎಲ್ಲವನ್ನು ಕೂಡ ನೋಡ್ಕೊಳ್ಳಿ. ಇದರ ಬಗ್ಗೆ ಏನೇ ಡೌಟ್ಸ್ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you, ನಮಸ್ತೆ.